ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ರಾಜ್ಯ ರಾಜಕೀಯದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗ್ತಿದೆ. ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸುವಂತ ಡೆವಲಪ್ಮೆಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದು ಸಿಎಂ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟ ಹಾಗೆ. ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ಕಾನೂನು ಸಂಕಷ್ಟ ಎದುರಾಗುತ್ತಾ ಇಲ್ವಾ ಸದ್ಯಕ್ಕೆ ನಾವು ಹೇಳೋದಿಕ್ಕಾಗೋದಿಲ್ಲ. ಅದೆಲ್ಲವನ್ನು ಕೂಡ ನಾವು ಮುಂದೆ ನೋಡಬೇಕು, ಕಾದು ನೋಡಬೇಕು. ಆಗ ಅದೆಲ್ಲವೂ ಕೂಡ ನಮ್ಮ ಕ್ಲಾರಿಟಿ ಸಿಗುತ್ತೆ. ಆದರೆ ಈಗ ನಡೀತಿರುವಂಥ ಈ ಬೆಳವಣಿಗೆ ಇದೆಯಲ್ಲ, ಒಂದು ಹಂತಕ್ಕೆ ಅವರನ್ನ ಮಾನಸಿಕವಾಗಿ ಜರ್ಜರಿತಗೊಳಿಸುವಂತಹ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ರ ಜೈಲುವಾಸ, ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ರ ಜೈಲುವಾಸ, ಈ ಹಿಂದೆ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಬಿ ಎಸ್ ಯಡಿಯೂರಪ್ಪನವರ ಜೈಲುವಾಸ, ಇದೀಗ ಅದೇ ಪರಿಸ್ಥಿತಿ ಸಿದ್ದರಾಮಯ್ಯನವರಿಗೆ ಎದುರು ಎದುರಾಗುತ್ತಾ ಎನ್ನುವಂಥ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. ನೀವು ಈಗಾಗಲೇ ಸುದ್ದಿಯನ್ನು ಗಮನಿಸಿರ್ತೀರಿ ಬೇರೆ ಬೇರೆ ಕಡೆಗಳಲ್ಲಿ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗಿರುತ್ತೆ, ಇನ್ನೊಂದಷ್ಟು ಜನರಿಗೆ ಅರ್ಥ ಆಗಿರೋದಿಲ್ಲ. ಹೀಗಾಗಿ ಅತ್ಯಂತ ಸರಳವಾಗಿ ವಿವರಿಸುವಂತ ಕೆಲಸವನ್ನ ಮಾಡ್ತೀನಿ. ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂಥ ಸುದ್ದಿ ಇದು. ಯಾಕಂದ್ರೆ ನಮ್ಮ ರಾಜ್ಯದ ರಾಜಕೀಯದಲ್ಲೇ ಅತಿ ದೊಡ್ಡ ಬೆಳವಣಿಗೆ ಆಗುವಂತ ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮುಂದುಗಡೆ ರಾಜ್ಯ ಸರ್ಕಾರ ಇತ್ತೀಚೆಗೆ ಫೇಸ್ ಮಾಡಿದಂತ ಅತಿ ದೊಡ್ಡ ಎರಡು ಹಗರಣಗಳು ಅಂದ್ರೆ ಒಂದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಮತ್ತೊಂದು ಮೂಡಾ ಹಗರಣ. ವಾಲ್ಮೀಕಿ ನಿಗಮ ಮಂಡಳಿ ಹಗರಣದಲ್ಲಿ ಸಚಿವರಾಗಿದ್ದಂತಹ ಬಿ ನಾಗೇಂದ್ರ ರಾಜೀನಾಮೆ ಕೊಟ್ಟರು. ಅದಾದ ಬಳಿಕ ಇಡಿ ಎಂಟ್ರಿ ಕೊಟ್ಟು ಅವರನ್ನು ಅರೆಸ್ಟ್ ಮಾಡಿದೆ, ಜೈಲು ವಾಸವನ್ನು ಅನುಭವಿಸ್ತಿದ್ದಾರೆ. ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಚೀ ತುಪುಕ್ಕಂತ ಉಗಿಯಬೇಕಾದಂತ ಹಗರಣ ಅದು. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವ ರೀತಿಯಲ್ಲಿ ಜನಸಾಮಾನ್ಯರ ದುಡ್ಡನ್ನ ತಿಂದು ತೇಗಿದಂಥ ಹಗರಣ ಅದು. ಅಧಿಕಾರಕ್ಕೆ ಬಂದು ಒಂದೇ ವರ್ಷದಲ್ಲಿ ಜನಸಾಮಾನ್ಯರ ಹಣದ ಮೇಲೆ ಕಣ್ಣು ಹಾಕಿದಂತ ಹಗರಣ ಅದು. ಹೀಗಾಗಿ ನಾವೆಲ್ಲರೂ ಕೂಡ ತುಪುಕ್ಕಂತ ಉಗಿಬೇಕು. ನೂರ ಮೂವತ್ತೈದು ಸೀಟನ್ನ ಕೊಟ್ಟರೂ ಕೂಡ ನೀವು ಇನ್ನೂ ದುರಾಸೆಯ ಮೂಲಕ ಹಣ ಮಾಡೋದಿಕ್ಕೆ ಹೋಗ್ತೀರಿ ಅಂದ್ರೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಅದೊಂದು ವಿಚಾರವನ್ನ ಸೈಡ್ಗಿಡೋಣ. ಅದಾದ ಬಳಿಕ ಮತ್ತೊಂದು ಹಗರಣ ಸದ್ದು ಮಾಡಿದ್ದಂದ್ರೆ ಅದು ಮೂಡಾ ಹಗರಣ. ಏನು ಮೂಡಾ ಹಗರಣ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಈ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಇದ್ದಾರಲ್ಲ, ಅವರಿಗೆ ಅಕ್ರಮವಾಗಿ ನಿವೇಶನಗಳನ್ನ ಹಂಚಿಕೆ ಮಾಡಲಾಗಿದೆ ಅಂತ. ಬರೋಬ್ಬರಿ ಹದಿನಾಲ್ಕು ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆ. ಅವರ ಜಮೀನನ್ನ ಮೂಡಾದವರು ವಶಕ್ಕೆ ತೆಗೆದುಕೊಂಡಿದ್ರು, ಅದನ್ನ ಸೈಟ್ ಮಾಡಿ ಹಂಚಿಕೆಯನ್ನು ಕೂಡ ಮಾಡಿದ್ರು. ಅದಕ್ಕೆ ಪರ್ಯಾಯವಾಗಿ ಬೇರೆ ಕಡೆಗಳಲ್ಲಿ ಪ್ರತಿಷ್ಠಿತ ಜಾಗದಲ್ಲಿ ಸೈಟ್ ಕೊಟ್ಟಿದ್ದಾರೆ. ಅದರ ಬೆಲೆ ದುಪ್ಪಟ್ಟಾಗಿದೆ. ಆ ರೀತಿಯಾಗಿ ಸೈಟನ್ನು ಹಂಚಿಕೆ ಮಾಡುವ ಸಂದರ್ಭದಲ್ಲೂ ಕೂಡ ಎಲ್ಲಾ ಕಾನೂನನ್ನು ಗಾಳಿಗೆ ತೂರಲಾಗಿದೆ ಎನ್ನುವಂತ ಆರೋಪ. ಅದಕ್ಕೆ ಸಂಬಂಧಪಟ್ಟ ಹಿಂದೆ ನಾನು ವಿಡಿಯೋ ಮಾಡಿದ್ದೆ, ಹೀಗಾಗಿ ಜಾಸ್ತಿ ವಿಚಾರವನ್ನ ಹೇಳೋದಿಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇಂಥದ್ದೊಂದು ಆರೋಪ Siddaramaiah ಹಾಗೆ ಅವರ ಪತ್ನಿಯ ವಿರುದ್ಧ ಕೇಳಿ ಬಂದಿತ್ತು. ಸಿದ್ದರಾಮಯ್ಯನವರು ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡ್ರು ಎನ್ನುವಂತ ಆರೋಪ ಆದ್ರೆ, ಅವರ ಪತ್ನಿಯ ವಿರುದ್ಧ ಈ ರೀತಿಯಾಗಿ ಅಕ್ರಮವಾಗಿ ಸೈಟನ್ನು ಪಡೆದುಕೊಂಡ್ರು ಎನ್ನುವಂತ ಆರೋಪ. ಈ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರು ಕೂಡ ಒಂದು ಹಂತಕ್ಕೆ ಹೋರಾಟ ಎಲ್ಲವನ್ನು ಕೂಡ ಮಾಡಿದ್ರು. ಅದಾದ ಬಳಿಕ ರಾಜ್ಯಪಾಲರಿಗೂ ಕೂಡ ದೂರನ್ನ ಕೊಟ್ಟಿದ್ರು. ಅದೊಂದು ರೀತಿಯಲ್ಲಿ ರಾಜಕೀಯ ದೂರು ಅಂತ ಅನ್ಸ್ಕೊಳ್ಳುತ್ತೆ. ಇಷ್ಟು ಬೆಳವಣಿಗೆ ಆಗಿತ್ತಾ? ಅದಾದ ಬಳಿಕ ಏನಾಗುತ್ತೆ ಅಂದ್ರೆ, ಟಿ ಜೆ ಅಬ್ರಹಾಂ ಎನ್ನುವಂತ ಸಾಮಾಜಿಕ ಹೋರಾಟಗಾರರೊಬ್ರು, ಆರ್ ಟಿ ಐ ಕಾರ್ಯಕರ್ತರೊಬ್ರು ರಾಜ್ಯಪಾಲರಿಗೊಂದು ಖಾಸಗಿ ದೂರು ಅಥವಾ ಒಂದು ವೈಯಕ್ತಿಕವಾಗಿ ದೂರನ್ನ ಕೊಡ್ತಾರೆ. ಇದ್ರಲ್ಲಿ ನಾನು ಒಂದಷ್ಟು ಪಾಯಿಂಟ್ಸ್ಗಳನ್ನ ಫೈಂಡ್ ಔಟ್ ಮಾಡಿದ್ದೇನೆ.
ಆ ನಿವೇಶನವನ್ನ ಹಂಚಿಕೆ ಮಾಡಿದ್ದಾರಲ್ಲ, ಅಥವಾ ಅದರಲ್ಲಿ ಸಾಕಷ್ಟು ಅಕ್ರಮ ಇದೆ. ಜೊತೆಗೆ ಅದು ಕೃಷಿ ಭೂಮಿ ಅಂತ ಖರೀದಿ ಮಾಡಿದ್ದಾರೆ, ಅದರ ಅಷ್ಟೊತ್ತಿನೊಳಗಾಗಿ ಅದು ವಸತಿ ಭೂಮಿ ಆಗಿತ್ತು, ಅದನ್ನ ಡೆವಲಪ್ ಮಾಡಿದ್ರು. ಅದಾದ ಬಳಿಕ ಕನ್ವರ್ಷನ್ ವಿಚಾರದಲ್ಲೂ ಕೂಡ ತಹಶೀಲ್ದಾರರು, ಜಿಲ್ಲಾಧಿಕಾರಿಗಳು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ನಿರ್ದೇಶನವನ್ನ ಕೊಟ್ಟಿದ್ದೆ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ, ನನ್ನ ಹತ್ರ ಬೇಕಾದಷ್ಟು ದಾಖಲೆಗಳಿದ್ದಾವೆ, ಅವ್ರ ವಿರುದ್ಧ ತನಿಖೆ ಆಗಲೇಬೇಕು ಅಂತ ಹೇಳಿ ಟಿ ಜೆ ಅಬ್ರಹಾಂ ರಾಜ್ಯಪಾಲರಿಗೊಂದು ದೂರನ್ನ ಕೊಡ್ತಾರೆ. ರಾಜ್ಯಪಾಲರಿಗೆ ದೂರನ್ನ ಕೊಡ್ತಾ ಇದ್ದ ಹಾಗೆ thavar chand gehlot ರಾಜ್ಯಪಾಲರು ಏನು ಮಾಡ್ತಾರೆ, ತಕ್ಷಣವೇ ಸಿದ್ದರಾಮಯ್ಯನವರಿಗೆ ಒಂದು ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರೆ, ನೀವು ಇದಕ್ಕೆ ಉತ್ತರ ಕೊಡಬೇಕು ಅಂತ. ಅಂದ್ರೆ ಈ ಪ್ರಕರಣವನ್ನ ಪ್ರಾಸಿಕ್ಯೂಷನ್ಗೆ ಕೊಡಬಹುದಾ? ಪ್ರಾಸಿಕ್ಯೂಷನ್ಗೆ ಅಂದ್ರೆ ತನಿಖೆಗೆ ಅಥವಾ ಪ್ರಕರಣವನ್ನ ದಾಖಲಿಸಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡಬಹುದಾ? ನೀವು ಇದಕ್ಕೆ ಉತ್ತರವನ್ನ ಕೊಡಿ ಅಂತ ರಾಜ್ಯಪಾಲರು ನೋಟಿಸ್ ಅನ್ನ ಕೊಡ್ತಾರೆ. ಅಲ್ಲಿಯವರೆಗೂ ತಣ್ಣಗಿದ್ದಂಥ ಸಿದ್ದರಾಮಯ್ಯನವರಿಗೆ ಅದಾದ ಬಳಿಕ ಟೆನ್ಷನ್ ಶುರುವಾಗಿ ಬಿಡುತ್ತೆ. ಅದಾದ ಬಳಿಕ ಒಂದು ರೀತಿಯಲ್ಲಿ ಢವಢವ ಶುರುವಾಗುತ್ತೆ, ಮಾನಸಿಕವಾಗಿಯೂ ಕೂಡ ಜರ್ಜರಿತರಾಗುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಯಾಕೆ ಮಾನಸಿಕ ಜರ್ಜರಿತ ಎನ್ನುವಂಥ ಪದವನ್ನ ಬಳಸ್ತಾ ಇದ್ದೀನಿ ಅಂದ್ರೆ, ಸುದೀರ್ಘವಾದಂಥ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯವರ ವಿರುದ್ಧ ಅಂತ ಬಲವಾದ ಆರೋಪ ಕೇಳಿ ಬಂದಿದ್ದು ತೀರಾ ಕಡಿಮೆ ಅಂತ ಹೇಳ್ಕೊಳ್ಳುವಂಥ ಕಪ್ಪು ಚುಕ್ಕೆ ಇಲ್ಲ, ಅಥವಾ ಭ್ರಷ್ಟಾಚಾರದ ಆರೋಪ ಇಲ್ಲ, ಅಥವಾ ಭ್ರಷ್ಟಾಚಾರದ ವಿಚಾರದಲ್ಲಿ ಸಿದ್ದರಾಮಯ್ಯವರನ್ನ ಕಟ್ಟಿ ಹಾಕೋದು ಬಹಳ ಕಷ್ಟ ಆಗ್ಬಿಟ್ಟಿತ್ತು ಹಿಂದೆ ಎಲ್ಲವೂ ಕೂಡ. ಆದ್ರೆ ಇದೀಗ ಬಲವಾದಂಥ ಒಂದು ಆರೋಪ ಕೇಳಿ ಬಂದಿದೆ. ಈ ಸಂದರ್ಭದಲ್ಲಿ ಅಂದ್ರೆ ರಾಜಕೀಯ ಜೀವನ ಮುಗಿಯುವ ಈ ಹಂತದಲ್ಲಿ ಇಂಥದ್ದೊಂದು ಆರೋಪ ಕೇಳಿ ಬಂದಾಗ ಸಹಜವಾಗಿ ಮಾನಸಿಕವಾಗಿ ಜರ್ಜರಿತಗೊಳಿಸ್ಬಿಡುತ್ತೆ. ಈ ನೋಟಿಸ್ ಅನ್ನ ಕೊಟ್ಟರು. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ, ಏನೆಲ್ಲ ಚರ್ಚೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ನೋಟಿಸ್ ಕೊಡ್ತಾ ಇದ್ದ ಹಾಗೆ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರು. ರಾಜ್ಯಪಾಲರು ಇಷ್ಟು ಬೇಗ ನೋಟಿಸ್ ಅನ್ನ ಕೊಟ್ಟಿದ್ ಯಾಕೆ? ರಾಜಭವನವನ್ನ ಅಥವಾ ರಾಜ್ಯಪಾಲರನ್ನ ಬಿಜೆಪಿ ಮತ್ತೆ ಜೆ ಡಿ ಎಸ್ನವರು ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಿದ್ದಾರೆ. ಈ ಬೇರೆ ಬೇರೆ ರಾಜ್ಯಗಳಲ್ಲಿ I T ಇಡಿಯನ್ನ ಬಳಸಿ ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡಿದ ರೀತಿಯಲ್ಲಿ ಇದೀಗ ರಾಜ್ಯಪಾಲರನ್ನ ಬಳಸಿಕೊಂಡು ಸಿದ್ದರಾಮಯ್ಯನವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯಪಾಲರ ಅಧಿಕಾರವೇ ಇಲ್ಲಿ ದುರ್ಬಳಕೆ ಆಗ್ತಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಕಾಂಗ್ರೆಸ್ ನಾಯಕರು ಆರೋಪ ಮಾಡೋಕೆ ಶುರು ಮಾಡಿಕೊಂಡ್ರು, ಸಿದ್ದರಾಮಯ್ಯನವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರು. ಬಿಜೆಪಿ ನಾಯಕರು, ಜೆ ಡಿ ಎಸ್ ನಾಯಕರು ತಮ್ಮದೇ ಆದಂಥ ರೀತಿಯಲ್ಲಿ ಒಂದಷ್ಟು ವಾದವನ್ನ ಮಂಡಿಸೋದಕ್ಕೆ ಶುರು ಮಾಡಿಕೊಂಡ್ರು. ರಾಜ್ಯಪಾಲರು ಅವರೊಂದು ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ, ಅವರು ತಮ್ಮ ವಿವೇಚನೆಯನ್ನ ಬಳಸ್ತಿದ್ದಾರೆ ಅಥವಾ ತಮ್ಮ ಅಧಿಕಾರವನ್ನ ಬಳಸ್ಕೊಳ್ತಿದ್ದಾರೆ, ನಮ್ದು ಯಾರ್ದು ಇದರಲ್ಲಿ ಹಸ್ತಕ್ಷೇಪ ಇಲ್ಲ ಅಂತ. ಇಷ್ಟೆಲ್ಲ ಆಯ್ತು. ಈ ನೋಟಿಸ್ ಅನ್ನ ಕೊಟ್ಟಾದ ಬಳಿಕ ಇವತ್ತು ಸಚಿವ ಸಂಪುಟ ಸಭೆ ಇತ್ತು. ಸಿಎಂ siddaramaiah ಸಚಿವ ಸಂಪುಟ ಸಭೆಗೆ ಹೋಗಿರ್ಲಿಲ್ಲ. ಅಂದ್ರೆ ಅವ್ರ ಮೇಲೆ ಆರೋಪ ಕೇಳಿ ಬಂದಿರುವ ಕಾರಣಕ್ಕಾಗಿ ಆ ಕ್ಯಾಬಿನೆಟ್ ಮೀಟಿಂಗ್ ಇಂದ ಹೊರಗಡೆ ಉಳ್ಕೊಂಡಿದ್ರು. DK shivakumar ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೀತು. ಆ ಸಭೆಯಲ್ಲಿ ಇವತ್ತೊಂದು ನಿರ್ಣಯವನ್ನ ತೆಗೆದುಕೊಂಡ್ರು. ಏನು ಅಂದ್ರೆ, ರಾಜ್ಯಪಾಲರು ಕೊಟ್ಟಿರುವಂತ ನೋಟಿಸ್ ಅನ್ನ ತಿರಸ್ಕರಿಸುವಂತ ನಿರ್ಣಯ. ರಾಜ್ಯಪಾಲರು ಏನಂತ ನೋಟಿಸ್ ಕೊಟ್ಟಿದ್ರು? ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಕೊಡಿ ಅಂತ ನೋಟಿಸ್ ಅನ್ನ ಕೊಟ್ಟಿದ್ರು. ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಹತ್ರ ಏನಾದರೂ ದಾಖಲೆಗಳಿದ್ದಾವ, ಅಥವಾ ಹಗರಣವನ್ನ ಮಾಡಿಲ್ಲ ಅನ್ನೋದಕ್ಕೇನಾದ್ರೂ ಪ್ರೂಫ್ ಇದೆಯಾ? ಈ ರೀತಿಯ ಒಂದಷ್ಟು ಉತ್ತರ ಕೊಡಿ ಅಂತ ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಆ ನೋಟಿಸ್ ಅನ್ನೇ ತಿರಸ್ಕರಿಸ್ಬಿಟ್ರು. ಆ ನೋಟಿಸ್ ಅನ್ನ ಹಿಂಪಡೆಯಿರಿ ಎನ್ನುವ ರೀತಿಯಲ್ಲಿ ಒಂದು ನಿರ್ಣಯವನ್ನ ತೆಗೆದುಕೊಂಡ್ರು. ಜೊತೆಗೆ ಆ ನೋಟಿಸ್ ಸಂಬಂಧಪಟ್ಟ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅದರಲ್ಲಿ ಬಳಸಿರುವಂತಹ ಪದಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ರಾಜ್ಯಪಾಲರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಕ್ಷೇಪ, ಆಕ್ರೋಶ ಎಲ್ಲವೂ ಕೂಡ ಸಚಿವ ಸಂಪುಟ ಸಭೆಯಲ್ಲಿ ವ್ಯಕ್ತವಾಯಿತು. ಇದು ಇಲ್ಲಿಯವರೆಗೆ ಆಗಿರುವಂತಹ ಬೆಳವಣಿಗೆ ನಿಮ್ಮಲ್ಲಿ ಒಂದಷ್ಟು ಮಂದಿ ಗೊತ್ತಾಗಿರುತ್ತೆ. ಹಾಗಾದ್ರೆ ಮುಂದೇನು, ಯಾಕೆ ಇದು ರಾಜಕೀಯ ಸಂಚಲನ ಅಂತ ಕರಿತಿದ್ದೀವಿ, ಅಷ್ಟರ ಮಟ್ಟಿಗೆ ಟೆನ್ಷನ್ ಆಗುವಂತ ವಿಚಾರ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯವನ್ನು ತೆಗೆದುಕೊಂಡ್ರಲ್ಲ, ಅದು ಬಹಳ ದೊಡ್ಡ ಮಟ್ಟಿಗೆ ಏನು ಇಂಪ್ಯಾಕ್ಟ್ ಆಗೋದಿಲ್ಲ. ಅದೊಂದು ನಾರ್ಮಲ್ ಆಗಿರುವಂತಹ ಪ್ರಕ್ರಿಯೆ. ಹೀಗಾಗಿ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಣಯ ಅಂತ ತೆಗೆದುಕೊಳ್ತಾರೆ, ರಾಜ್ಯಪಾಲರು ನೋಟಿಸ್ ಅನ್ನು ಕಳಿಸ್ಕೊಡ್ತಾರೆ. ಅದೆಲ್ಲವೂ ಕೂಡ ಸಾಮಾನ್ಯವಾದಂತಹ ಪ್ರಕ್ರಿಯೆ, ಬಹಳ ದೊಡ್ಡ ಮಟ್ಟಿಗೆ ಪರಿಣಾಮ ಅಂತದೇನು ಕೂಡ ಬೀರೋದಿಲ್ಲ. ಈಗೆಲ್ಲರ ಕಣ್ಣು ನೆಟ್ಟಿರೋದು ಯಾರ ಕಡೆಗೆ ಅಂದ್ರೆ ರಾಜ್ಯಪಾಲರ ಕಡೆಗೆ. ಈಗ ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಬಳಸಿ ಯಾವುದೇ ನಿರ್ಣಯವನ್ನ ಬೇಕಾದರೂ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಈ ಹಿಂದೆ ಯಡಿಯೂರಪ್ಪನವರ ವಿಚಾರದಲ್ಲಿ ಏನಾಗಿತ್ತು ಅಂದ್ರೆ, ಸಂತೋಷ್ ಹೆಗಡೆ ಅವರು, ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರುವುದು ಸಂತೋಷ್ ಹೆಗಡೆ ಅವರು ಒಂದು ವರದಿಯನ್ನ ಕೊಡ್ತಾ ಇದ್ದ ಹಾಗೆ ಆಗಿನ ರಾಜ್ಯಪಾಲರಾಗಿರುವಂತಹ ಹಂಸರಾಜ್ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟರು. ಹೀಗಾಗಿ ಬಿ ಎಸ್ ಯಡಿಯೂರಪ್ಪನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯ್ತು, ಅದಾದ ಬಳಿಕ ಅರೆಸ್ಟ್ ಆಗಬೇಕಾಯ್ತು, ಜೈಲು ವಾಸವನ್ನು ಅನುಭವಿಸಬೇಕಾಯ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಇದೀಗ ಅದೇ ರಾಜ್ಯಪಾಲರ ಸ್ಥಾನದಲ್ಲಿ thavar chand gehlot ಇದ್ದಾರೆ. ಅವರು ಇದೀಗ ಯಾವ ನಿರ್ಣಯವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಲೂಬಹುದು ಅಥವಾ ಕೊಡದು ಕೊಡದೆಯೂ ಇರಬಹುದು. ಈಗ ರಾಜ್ಯಪಾಲರು ಬಹುತೇಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತ ಸಾಧ್ಯತೆ ಇದೆ. ಯಡಿಯೂರಪ್ಪನವ್ರ ಕೇಸಲ್ಲಿ ಈ ಕೇಸಲ್ಲಿ ಡಿಫ್ರೆನ್ಸ್ ಏನಪ್ಪಾ ಅದು, ಅಥವಾ ಬೇರೆ ಕೇಸಲ್ಲಿ ಈ ಕೇಸಲ್ಲಿ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಹಿಂದೆ ಯಡಿಯೂರಪ್ಪನವ್ರ ಕೇಸಲ್ಲಿ ಏನಾಗ್ಬಿಟ್ಟಿತ್ತು, ಸಂತೋಷ್ ಹೆಗಡೆ ಅವರ ಒಂದು ವರದಿ ಇತ್ತು, ಆ ವರದಿ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಆದ್ರೆ ಈಗ thavar chand gehlot ಅವರ ಬಳಿ ಅಂತಹ ವರದಿ ಯಾವುದೂ ಇಲ್ಲ, ಅಂತಹ ದಾಖಲೆಗಳು ಯಾವುದೂ ಇಲ್ಲ, ಅಥವಾ ಆರೋಪವನ್ನು ಸಾಬೀತುಪಡಿಸುವ ನಿಟ್ಟಿನಲ್ಲಿ ಯಾವುದೊಂದು ರಿಪೋರ್ಟ್ ಕೂಡ ಇಲ್ಲ. ಅದರ ಆಚೆಗೂ ರಾಜ್ಯಪಾಲರು ಏನ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆದ್ರೆ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ ಅಂದ್ರೆ ಬಹುತೇಕ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದು. ಇಲ್ಲ ಅಂತಾಗಿದ್ರೆ ನೋಟಿಸ್ ಕೊಡುವಂತ ಸಾಧ್ಯತೆಗಳೇ ತೀರಾ ಕಡಿಮೆ ಇತ್ತು. ಈ ಕಾರಣಕ್ಕಾಗಿ ಒಂದು ಸ್ವಲ್ಪ ಮಟ್ಟಿಗೆ ಕುತೂಹಲ ಇದೆ, ಏನ್ ಮಾಡ್ತಾರೆ ಅಂತ. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂತ ಇಟ್ಕೊಳ್ಳಿ, ಆನಂತರ ಏನಾಗುತ್ತೆ? ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾ ಇದ್ದ ಹಾಗೆ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ನಡೆಸೋದಿಕ್ಕೆ ಅಥವಾ ಪ್ರಕರಣವನ್ನ ದಾಖಲಿಸಿಕೊಳ್ಳೋದಿಕ್ಕೆ ಅನುಮತಿ ಸಿಕ್ಕ ಹಾಗಾಗತ್ತೆ. ಆಗ ದೂರುದಾರರಾಗಿರುವಂತಹ ಟಿ ಜೆ ಅಬ್ರಹಾಂ ಹೋಗಿ ಲೋಕಾಯುಕ್ತಕ್ಕೋ ಅಥವಾ ಇನ್ನೊಂದು ಕಡೆಗೆ ಸೀದಾ ಅವ್ರ ಕೋರ್ಟ್ಗೂ ಹೋಗ್ಬೋದು, ಹೋಗಿ ದೂರನ್ನ ಕೊಡಬಹುದು. ಆಗ ಸಿದ್ದರಾಮಯ್ಯನವರ ವಿರುದ್ಧ ಎಫ್ ಐ ಆರ್ ದಾಖಲಾಗುವ ಸಾಧ್ಯತೆ ಇರುತ್ತೆ. ಎಫ್ ಐ ಆರ್ ದಾಖಲಾಯಿತು ಅಂತಾದ್ರೆ ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂತಾದ್ರೆ ನೈತಿಕತೆಯ ಆಧಾರದ ಮೇಲೆ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗತ್ತೆ, ಮುಖ್ಯಮಂತ್ರಿ ಪದವಿಯನ್ನ ಬಿಡಬೇಕಾಗತ್ತೆ. ಅಥವಾ ಮುಂದೊಂದಿನ ಈ ಹಗರಣ ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡೆದುಕೊಂಡ್ರೆ ಸಿದ್ದರಾಮಯ್ಯನವರು ಅರೆಸ್ಟ್ ಆದರೂ ಆಗಬಹುದು, ಗೊತ್ತಿಲ್ಲ. ಅದು ಮುಂದೆ ಆಗುವಂತ ಬೆಳವಣಿಗೆ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ಹಾಗಂದ್ರೆ ಮಾತ್ರ ಸಿದ್ದರಾಮಯ್ಯನವರಿಗೆ ಆಪ್ಷನ್ಸ್ ಇಲ್ವಾ? ಅವರಿಗೂ ಕೂಡ ಒಂದಷ್ಟು ಆಪ್ಷನ್ಸ್ ಇರುತ್ತೆ. ಏನು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಲ್ಲ ರಾಜ್ಯಪಾಲರು, ಅದರ ವಿರುದ್ಧವಾಗಿ ಅವರು ಕೋರ್ಟ್ಗೆ ಹೋಗ್ಬೋದು. ಈ ರೀತಿಯಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸರಿ ಇಲ್ಲ, ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ದಾಖಲೆಗಳಿಲ್ಲ, ಅವರು ಏಕಾಏಕಿಯಾಗಿ ನಿರ್ಣಯವನ್ನು ತೆಗೆದುಕೊಂಡ್ರು, ನಿರ್ಧಾರವನ್ನು ತೆಗೆದುಕೊಂಡ್ರು, ಅನುಮತಿಯನ್ನು ಕೊಟ್ಟಿದ್ದೇ ಸರಿ ಇಲ್ಲ ಅಂತೇಳಿ ಅವ್ರಿಗೂ ಕೂಡ ಕೋರ್ಟ್ಗೆ ಹೋಗುವ ಅವಕಾಶ ಇರುತ್ತೆ.
ಈ ರೀತಿಯಾಗಿ ಮುಂದೆ ಕಾನೂನು ಹೋರಾಟವನ್ನು ಮಾಡುವಂತ ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಆದ್ರೆ ಈಗ ಸದ್ಯಕ್ಕಿರುವಂತ ಕುತೂಹಲ ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಕೊಡಲ್ವಾ ಅಂತ. ಹಾಗೇನಾದ್ರೂ ಅನುಮತಿ ಕೊಟ್ರು ಅಂತ ಆದ್ರೆ ದೊಡ್ಡ ದೊಡ್ಡ ಮಟ್ಟಿಗಿನ ರಾಜಕೀಯ ಸಂಚಲನವೇ ಆಗಿ ಹೋಗ್ಬಿಡುತ್ತೆ. ತನಿಖೆ ನಡೆಯೋದಕ್ಕೆ ಶುರುವಾಯ್ತು ಅಂದ್ರೆ ಅಥವಾ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ರು ಅಂತ ಆದ್ರೆ ಸಿದ್ದರಾಮಯ್ಯನವರು ನೈತಿಕತೆ ಇತ್ತು ಅಂತ ಆದ್ರೆ ತಮ್ಮ ಕುರ್ಚಿಯನ್ನ ಬಿಡಲೇಬೇಕಾದಂತ ಪ್ರಸಂಗ ಎದುರಾಗಿ ಬಿಡುತ್ತೆ. ಹೀಗಾಗಿ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಇದು ಸದ್ಯದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.